ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಚಾನಲನ್ನು ಯಾರು ಮೊದಲನೇ ಬಾರಿ ನೋಡ್ತಿದ್ದೀರಾ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ನಮ್ಮ ವಿಡಿಯೋಗೆ ಲೈಕ್ ಕೊಟ್ಟು ಕೊನೆಯವರೆಗೂ ವೀಕ್ಷಿಸುವುದನ್ನು ಮರೆಯಬೇಡಿ.
ಹರ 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 ಹರಲಿಂಗೋ ಗುರುಲಿಂಗೋ ಗುರುಶಾಂತ ಬಸವಲಿಂಗೋ ಮುಡುಕುತೊರೆ ಮೈಲಾರ್ಲಿಂಗೋ. ಬಂದ ಕಷ್ಟಗಳೆಲ್ಲ ಬಯಲು ಮಾಡಪ್ಪ ಏಳುಗಳ ಗಂಡ ಮೈಲಾರ್ಲಿಂಗೋ ಮೈಲಾರ್ಲಿಂಗೋ ಮೈಲಾರ್ಲಿಂಗೋ.
ಹೌದಪ್ಪ.
ಹರಗರ ಪರಶಿವ ಗುರುದೇವ ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಹರಗರ ಪರಶಿವ ಗುರುದೇವ ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಗಂಗಾದೇವಿಯನ್ನು ತರಬೇಕಂತ ಶಿವರಾಯ ತುಂಗಭದ್ರ ನದಿಗೆ ಬಂದ ಮಲ್ಲರಾಯ. ಗಂಗಾದೇವಿಯನ್ನು ತರಬೇಕಂತ ಶಿವರಾಯ ತುಂಗಭದ್ರ ನದಿಗೆ ಬಂದ ಮಲ್ಲರಾಯ. ತುಂಗಭದ್ರ ನದಿಗೆ ಬಂದ ಶಿವರಾಯ, ತುಂಗಭದ್ರ ನದಿಗೆ ಬಂದ ಶಿವರಾಯ. ಸ್ನಾನ ನಿಯಮಗಳು ಮಾಡಿದರಂತೆ ಮಲ್ಲರಾಯ, ಅವರು ಸ್ನಾನ ನಿಯಮಗಳು ಮಾಡಿದರಂತೆ ಮಲ್ಲರಾಯ. ಹರಗರ ಪರಶಿವ ಗುರುದೇವ ಸಿರಿಗೆರೆಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಸ್ಥಾನ ಸ್ಥಾನಕ್ಕೆ ಭಸ್ಮವ ಧರಿಸಿ ಶಿವರಾಯ ಬಚ್ಚಿಟ್ಟು ಬಸಮಾಂಗ್ ಧರಿಸಿ ಮಲ್ಲರಾಯ. ಸ್ಥಾನ ಸ್ಥಾನಕ್ಕೆ ಭಸ್ಮವ ಧರಿಸಿ ಶಿವರಾಯ ಬಚ್ಚಿಟ್ಟು ಬಸಮಾಂಗ್ ಧರಿಸಿ ಮಲ್ಲರಾಯ. ಹುಟ್ಟವರಂತೆ ಹುಲಿಯ ಚರ್ಮ ಶಿವರಾಯ, ಹುಟ್ಟವರಂತೆ ಹುಲಿಯ ಚರ್ಮ ಶಿವರಾಯ. ತೊಟ್ಟವರಂತೆ ಕಾವಿಗಳಂತೆ ಮಲ್ಲರಾಯ, ಅವರು ತೊಟ್ಟವರಂತೆ ಕಾವಿಗಳಂತೆ ಮಲ್ಲರಾಯ. ಹರಗರ ಪರಶಿವ ಗುರುದೇವ ಸಿರಿಗೆರೆಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ.
ನೆತ್ತಿ ಮೇಲೆ ಕರಡೆಗೊಂಡು ಶಿವರಾಯ, ಕತ್ತಲ್ಲಿ ಕಾಳಿಂಗ ಸರ್ಪ ಮಲ್ಲರಾಯ. ನೆತ್ತಿ ಮೇಲೆ ಕರಡೆಗೊಂಡು ಶಿವರಾಯ, ಕತ್ತಲ್ಲಿ ಕಾಳಿಂಗ ಸರ್ಪ ಮಲ್ಲರಾಯ. ಕೈಯಲ್ಲಿ ತ್ರಿಶೂಲವ ಹಿಡಿದು ಶಿವರಾಯ, ಕೈಯಲ್ಲ ತ್ರಿಶೂಲವ ಹಿಡಿದು ಶಿವರಾಯ. ತೋಳಲ್ಲಿ ರುದ್ರಾಕ್ಷಿ ಮಣಿಯು ಮಲ್ಲರಾಯ, ಅವರ ತೋಳಲ್ಲಿ ರುದ್ರಾಕ್ಷಿ ಮಣಿಯು ಮಲ್ಲರಾಯ. ಹರಗರ ಪರಶಿವ ಗುರುದೇವ, ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಹತ್ತು ಮೂಡಿ ಬೆಳಕರಿಯವತ್ಗೆ ಶಿವರಾಯ, ಗುರುವಯ್ಯನ ರೂಪ ತಾಳಿ ಮಲ್ಲರಾಯ. ಹತ್ತು ಮೂಡಿ ಬೆಳಕರಿಯವತ್ಗೆ ಶಿವರಾಯ, ಗುರುವಯ್ಯನ ರೂಪ ತಾಳಿ ಮಲ್ಲರಾಯ. ಗುರುವಯ್ಯನ ರೂಪ ತಾಳಿ ಶಿವರಾಯ, ಗುರುವಯ್ಯನ ರೂಪ ತಾಳಿ ಶಿವರಾಯ. ಗಂಗಾದೇವಿಯ ಮನೆಗೆ ಬಂದ ಮಲ್ಲರಾಯ, ಅವರು ಗಂಗಾದೇವಿಯ ಮನೆಗೆ ಬಂದ ಮಲ್ಲರಾಯ. ಹರಗರ ಪರಶಿವ ಗುರುದೇವ, ಸಿರಿಗೆರೆಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಸಿರಿಗೆರೆಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ.